ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ನಾವು ಕಸದ ವಿಂಗಡಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಕಸಗಳಲ್ಲಿ ಮೂರು ವಿಧಗಳು ಬರ್ತಾವ. ಒಂದು ಅಪಾಯಕಾರಿ ಕಸ, ಒಂದು ಹಸಿ ಕಸ, ಒಂದು ಒಣ ಕಸ ಅಂಥೇಳಿ. ಆ ಕಸಗಳನ್ನು ಒಂದು ಚಟುವಟಿಕೆಗಳ ಮೂಲಕ ಯಾವ ರೀತಿ ವಿಂಗಡಣೆ ಮಾಡಬೇಕು ಅನ್ನೋದನ್ನು ನಾವು ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ಕೈಯಲ್ಲಿರ್ತಕ್ಕಂತಹ ಒಂದು ಫ್ಲ್ಯಾಶ್ ಕಾರ್ಡಲ್ಲಿ ಬರೆದಿರ್ತಕ್ಕಂತಹ ಕಸ ಅದು ಯಾವ ವಿಧದ ಕಸ ಆಗ್ತದೆ ಅಂತ ತಿಳ್ಕೊಂಡು ನೀವು ಈ ಒಂದು ಕಾರ್ಡ್ಶೀಟಲ್ಲಿ ಬರೆದಿರ್ತಕ್ಕಂಥ ಕಸದ ವಿಧಗಳಲ್ಲಿ ಅದನ್ನು ಇಡಬೇಕು. ಓಕೆ, ಸ್ಟಾರ್ಟ್ ಮಾಡೋಣ.
ರಟ್ಟಿನ ಡಬ್ಬೆ ಒಣ ಕಸ. ಒಡೆದ ಬಾಟಲಿ ಒಣ ಕಸ. ಹಣ್ಣಿನ ಸಿಪ್ಪೆ ಹಸಿ ಕಸ. ಅಪಾಯಕಾರಿ ಕಸ.
ಏನದು? ಮಾತ್ರೆಗಳು.
ಮಾತ್ರೆಗಳು.
ಏನೈತೆ ಅದ್ರಾಗ? ಈರುಳ್ಳಿ ಸಿಪ್ಪೆ.
ಈರುಳ್ಳಿ ಸಿಪ್ಪೆ ಹಸಿ ಕಸ. ತರಕಾರಿ ಸಿಪ್ಪೆ ಹಸಿ ಕಸ.
ಸಿರಂಜ್. ಯಾವ ಕಸ ಅದ?
ಅಪಾಯ ಕಸ. ಮುರುಚಿದ
ಯಾವ ಕಸ? ಜೋರ್ಸ ಹೇಳ.
ಒಣ ಕಸ.
ಜೋರ್ಸ ಹೇಳ.
ಕಾಗದದ ಚೂರು ಒಣ ಕಸ.
Very good.
ನೀರಿನ ಬಾಟಲಿ ಹಸಿ ಕಸ. ನೀಲ
ಪೆನ್ಸಿಲ್ ಪುಡಿ.
ಪೆನ್ಸಿಲ್ ಪುಡಿ.
ಯಾವ ಕಸ?
ಒಣ ಕಸ. ಪ ಪ ಕಾಗದ.
ಪ್ಲಾಸ್ಟಿಕ್ ಚೀಲ.
ಪ್ಲಾಸ್ಟಿಕ್ ಚೀಲ. ಪ ಪ ಯ ಅಪಾಯಕ ಕಸ.
ಅಪಾಯಕಾರಿ ಕಸ.